ಒಡವೆಗಳು ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಹೆಣ್ಣು ಮಕ್ಕಳಿಗಂತೂ ಪಂಚಪ್ರಾಣ. ಚಂದ ಚಂದದ ಬಳೆಗಳು, ಕಿವಿಯೋಲೆ, ನೆಕ್ಲೆಸ್, ರಿಂಗ್, ಹೀಗೆ ಒಂದ ಎರಡ ಎಲ್ಲಾನು ಒಂದೇ ಕಡೆ ನೋಡೋ ಭಾಗ್ಯ ಇಲ್ಲಿದೆ, ಬನ್ನಿ. ಸಕ್ಕರೆ ನಾಡು ಮುಧೋಳದಲ್ಲಿ ಅಕ್ಕರೆಯಿಂದ ಬರಮಾಡಿಕೊಳ್ತಿದೆ ಶೀಲವಂತ ಸನ್ಸ್ ಅಂಡ್ ಜ್ಯುವೆಲ್ಸ್ ಪ್ರದರ್ಶನ ಮತ್ತು ಮಾರಾಟ ಮೇಳ. 3 ದಿನಗಳ ಕಾಲ ಕತ್ತಿ ಭವನದಲ್ಲಿ ಈ ಮೇಳ ಆಯೋಜನೆ ಮಾಡಲಾಗಿದೆ.
ಎಸ್, ಇವತ್ತು ಶೀಲವಂತ ಸನ್ಸ್ ಜುವೆಲ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ. ಮಾರಾಟ ಮತ್ತು ವಸ್ತು ಪ್ರದರ್ಶನ, ಅದು ಚಿನ್ನ, ಬೆಳ್ಳಿ, ವಜ್ರಾಭರಣಗಳ ಮಾರಾಟ 3 ದಿನಗಳ ಕಾಲ ಹಮ್ಮಿಕೊಂಡಿದ್ದಾರೆ. ಅಂದರೆ ಡಿಸೆಂಬರ್ 19, 20, 21ನೇ ತಾರೀಕಿನ ನಡೀತಾ ಇದೆ. ನಮ್ಮ ಜೊತೆಗೆ ಶೀಲವಂತ ಸನ್ಸ್ ಜುವೆಲ್ಸ್ನ MD ಅವರಾದಂತಹ ಮಲ್ಲಿಕಾರ್ಜುನ್ ಶೀಲವಂತ್ ಅವರಿದ್ದಾರೆ. ಅವರು ಈ ಎಕ್ಸಿಬಿಷನ್ ಕುರಿತಾಗಿ ಏನು ಹೇಳ್ತಾರೆ ಮತ್ತು ಏನು ಮಾತನಾಡ್ತಾರೆ ಅಂತೇಳಿ ಕೇಳೋಣ. ಸರ್, ಎಕ್ಸಿಬಿಷನ್ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿ.
ಶೀಲವಂತ್ ಅಂಡ್ ಸನ್ಸ್ ಸಂಸ್ಥೆಯು ಈ ಭಾಗದಲ್ಲಿ ನಮ್ಮೆಲ್ಲ ಗ್ರಾಹಕರಿಗೆ ಶುದ್ಧವಾದಂಥ ಬೆಳ್ಳಿ ಬಂಗಾರ ಆಭರಣಗಳನ್ನು ಸುಮಾರು 100 ವರ್ಷಗಳ ಮೇಲ್ಪಟ್ಟು ಈ ಸೇವೆಯನ್ನು ಸಲ್ಲಿಸ್ತಾ ಬಂದಿದೆ. ನಮ್ಮ ಗ್ರಾಹಕರಿಗೆ ಇನ್ನೂ ಹೆಚ್ಚಿನ ಬಂಗಾರ ಆಭರಣಗಳನ್ನು ಕೊಳ್ಳುವ ಸಂದರ್ಭದಲ್ಲಿ ಹೆಚ್ಚಿನ ಮಾಹಿತಿ ಸಿಗಬೇಕು, ಹೆಚ್ಚಿನ ಆಭರಣಗಳ ವೆರೈಟಿ ಏನಂತೀವಿ, ದೇಶಾದ್ಯಂತ ಎಲ್ಲ ವೆರೈಟಿ ಆಭರಣಗಳು ಒಂದೇ ಮಳಿಗೆಯಲ್ಲಿ ದೊರೆಯುವಂಥ ಒಂದು ವ್ಯವಸ್ಥೆಯನ್ನು ಈ ಎಕ್ಸಿಬಿಷನ್ ಮೂಲಕ ನಾವು ಮಾಡ್ತಾ ಇದ್ದೀವಿ.
ಡಿಸೆಂಬರ್ 19ರಿಂದ ಚಿನ್ನ, ಬೆಳ್ಳಿ ಮತ್ತು ವಜ್ರಾಭರಣಗಳ ಈ ಮಾರಾಟ ಮೇಳಕ್ಕೆ ಆರಂಭವಾಗಿದೆ. 100ಕ್ಕೂ ಅಧಿಕ ವರ್ಷಗಳಿಂದ ಚಿನ್ನಾಭರಣಗಳ ವ್ಯಾಪಾರದಲ್ಲಿರುವ ಸಂಸ್ಥೆಯು ಗುಳೇದಗುಡ್ಡ, ಮುಧೋಳ, ಬಾಗಲಕೋಟೆ, ಇಳಕಲ್ನಲ್ಲಿ ಮಳಿಗೆಗಳನ್ನ ಹೊಂದಿದೆ. ಮೊದಲ ದಿನದಿಂದಲೇ ಉತ್ತಮ ಸ್ಪಂದನೆ ದೊರಕಿದೆ. ಗ್ರಾಹಕರು ತಮಗಿಷ್ಟವಾದ ಆಭರಣ ಖರೀದಿಯಲ್ಲಿ ನಿರತರಾಗಿದ್ದು ಕಂಡುಬಂತು.
ಕೆಲವು ಗ್ರಾಹಕರು 10 ತೊಲೆಗಳ ತನಕ ಬಂಗಾರ ಕೊಂಡುಕೊಂಡ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಓರ್ವ ಗ್ರಾಹಕರು ನೆಕ್ಲೆಸ್ ಕೊಂಡುಕೊಂಡ್ರು. ತಮ್ಮ ಮತ್ತು ಶೀಲವಂತ್ ಜ್ಯುವೆಲ್ಸ್ ಒಡನಾಟದ ಬಗ್ಗೆ ಹಂಚಿಕೊಂಡ್ರು.
ಇವತ್ತು ಈ ಸದ್ಯ ತಗೊಳಕ್ ಬಂದಿದ್ದೀನಿ.
ಏನ್ ತಗೋಬೇಕಂತಿದ್ದೀರಿ?
ಈಗ 10 ತೊಲಿ ಒಂದು ಕೊಳ್ಳನ್ ದೊಡ್ಡ ಚೈನವನ್ನು ಬೇಕಾಗಿದೆ ಸರ.
ಯಾರಿಗೆ?
ಈಗಾಗಲೇ ಈಗ ನಮ್ಮ ಹೆಣ್ಮಕ್ಳಿಗೆ ಅದು ತಗೋತೀವಿ.
ಅವ್ರಿಗೆ ತಗೋತೀರಿ. ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದಣ್ಣ ಸತ್ತಿಗಿರಿ ಅಂತ. ನಾನು ಆದರ್ಶ ವಿದ್ಯಾಲಯ ಪ್ರಿನ್ಸಿಪಾಲು ಹಾಗೂ ಈ ಶೀಲ್ವಂತ್ ಜ್ಯುವೆಲರ್ಸದ ಒಂದು ಫ್ಯಾಮಿಲಿ ಮೆಂಬರ್ ನಾನು ಇದ್ದಂಗಿದ್ದೀನಿ. ಅದಕ್ಕೆ ತಮ್ಮೆಲ್ಲರಿಗೂ ಸಹಿತ ಮೊದಲು ಶೀಲ್ವಂತ್ ಅವ್ರಿಗೆ ನಾನು ಮೊದಲು ಅಭಿನಂದನೆಗಳು ಸಲ್ಲಿಸಬೇಕು.
ಇವತ್ತು ನಮ್ಗೆ ಖುಷಿ ಆಗಿರ್ತಕ್ಕಂಥ ಒಂದು ವಿಷಯ, ಯಾಕಂದ್ರೆ ಶೀಲವಂತ್ ಸನ್ಸ್ ಶಾಪ್ ಅಂತಂದರೆ ನಮ್ಗೆ ಮೊದಲಿಂದ ತಲೆ ತಲೆಮಾಂತರದಿಂದ ಬಂದಂಥ ಒಂದು ಅಂಗಡಿ ಅಂದರು ಅಡ್ಡಿಲ್ಲ.
ಅಂದಾಜು ಎಷ್ಟು ವರ್ಷ?
ಯಾಕೆ ಅಜ್ಜಾಸು ಮೂರು ತಲೆಮಾರು ಅಂದರೆ ಸುಮಾರು 150 ವರ್ಷದಿಂದ ಹೆಚ್ಚಿನ ಆ ಕಾಲದಿಂದ ಬಂದದ್ದು. ಈರಣ್ಣ ಶೀಲವಂತರವರ ಫಾದರು, ಇವರಿಂದ ನಮ್ಗೆ ನಮ್ಮ ಅಜ್ಜ, ನಮ್ಮ ಮುತ್ತಜ್ಜನಿಂದನೂ ಒಡನಾಡ್ತಾ ಬಂದದ್ದು. 2 ತೊಲೆ ಚೈನು ಮತ್ತು ಅರ್ಧ ತೊಲೆ ನೆಕ್ಲೆಸ್ಸು. ಸಂಭ್ರಮ, ಮನೆಯಲ್ಲಿ ಸಂಭ್ರಮ ಇದೆ, ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೋಸ್ಕರವಾಗಿ ನಾವು ತೆಗೆದುಕೊಂಡಿವಿ. ಶೀಲವಂತ್ ಸನ್ಸಪ್ಪ ಅಂದ್ರೆ ಮೋಸ ಇಲ್ಲ, ಯಾವುದೇ ಏನೈತೆ ಯಾವ ರೇಟ್ನಲ್ಲಿ ಬಿಸ್ನೆಸ್ ಇಲ್ಲ, ಒಳ್ಳೆ ರೀತಿಯಾಗಿ ನಡೆದುಕೊಂಡು ಬಂದಂಥ ಒಂದು ವಿಶ್ವಾಸವಂತ ಒಂದು ಶಾಪ್.
ವಜ್ರಾಭರಣಗಳ 2 ಮಳಿಗೆಗಳಿವೆ. ಅತ್ಯುತ್ತಮ ಗುಣಮಟ್ಟದ ಆಕರ್ಷಕ ಡೈಮಂಡ್ ರಿಂಗ್, ನೆಕ್ಲೆಸ್ಗಳ ಬೃಹತ್ ಸಂಗ್ರಹವಿದೆ. ಬಂಗಾರದ ಆಭರಣಗಳ ಮಳಿಗೆಗಳಲ್ಲಿ ತಾಳಿ ಚೈನ್, ಕಿವಿಯೋಲೆ, ವಾಚ್ಗಳು ಗ್ರಾಹಕರನ್ನ ಸೆಳೆಯುತ್ತಿವೆ.
ಎಲೆಕ್ಟ್ರೋಫಾರ್ಮ್ ಅಂತೇಳಿ ಪರ್ಲ್ಸ್ ಬರ್ತಾವ್ರಿ. ಇದೆಲ್ಲ ಯೂನಿಕ್ ಬರ್ತದೆ. ಇದ್ರೊಳಗೆ ಆಂಟಿಕ್ ವರ್ಕ್ಸ್ ಬರ್ತೈತ್ರಿ. ಅದ್ರ ಜೊತೆಗೆ ಪೆಂಡೆಂಟ್ ಎಲ್ಲ ಯೂನಿಕ್ ಇರ್ತವೆ. ಸ್ಪೆಷಲ್ ಕೌಂಟರ್ ಅಂತ ಹೇಳಿ ನಾವು ಇದಕ್ಕೆ ಕರಿತೀವಿ ರೀ. ಇದೆಲ್ಲ ಡಿಫ್ರೆಂಟ್ ಆಗಿ ನಿಮ್ಮ ಪರ್ಲ್ ಎಲ್ಲಾನು ಪ್ಯೂರ್ ಪರ್ಲ್ ಬರ್ತಾವ್ರಿ. ಡಿಸೈನ್ಸ್ ಎಲ್ಲಾನು ಯೂನಿಕ್ ಆಗಿರ್ತಾವ್ರಿ. ಆಮೇಲೆ ಟೆಂಪಲ್ ಜ್ಯುವೆಲರ್ಸ್ ಇದ್ರೊಳಗೆ ಆ್ಯಡ್ ಆಗತ್ತೆ ರೀ. ಆಮೇಲೆ ಅದ್ರ ಜೊತೆಗೆ ನಿಮಗೆ ರೋಸ್ ಗೋಲ್ಡ್ ಬರುತ್ತೆ ಸರ್. ರೋಸ್ ಗೋಲ್ಡ್ ಬಂದು 18 ಕ್ಯಾರೆಟ್ ಗೋಲ್ಡ್ ಸರ್. 18 ಕ್ಯಾರೆಟಲ್ಲಿ 75% ಪ್ಯೂರಿಟಿ ಇರುತ್ತೆ ರೀ. ಆಮೇಲೆ ಇದು ನಿಮಗೆ daily rough and tough use ಮಾಡಿದ್ರು ರಿಟರ್ನ್ ವ್ಯಾಲ್ಯೂಯೇಷನು ಚೆನ್ನಾಗಿರುತ್ತೆ ಮತ್ತು ಲುಕ್ ಇವಾಗಿನ ಟ್ರೆಂಡ್ ಐತ್ರಿ.
ಮುಂದೆ ಮ್ಯಾಕ್ಸಿಮಮ್ ಯಾವ ರೀತಿ?
ಮಿನಿಮಮ್ ಅಂತಂದ್ರೆ ಇದು ಸ್ಟಾರ್ಟ್ ಆಗೋದು ನಿಮಗೆ 2 ತೊಲೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್. 20 ಗ್ರಾಮ್ಸಿಂದ ಅರೌಂಡ್ ನಿಮ್ಗೆ 1,80,000 ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನಿಮ್ಗೆ ಯೂನಿಕ್ ಬರುತ್ತೆ ಸರ್.
ವಜ್ರಾಭರಣದ ಮಾರಾಟ ಮೇಳದಲ್ಲಿ ಮಾಡೆಲ್ಗಳು ಭಾಗಿಯಾಗಿದ್ರು. ಅತ್ತಿಂದಿತ್ತ ಇತ್ತಿಂದತ್ತ ನಗು ಮೊಗದಿಂದ ನಡೆದಾಡಿಕೊಂಡು ದಂತದ ಬೊಂಬೆಗಳ ರೀತಿ ಕಂಡುಬಂದ್ರು.
ಬ್ಲಾಕ್ ಆಕ್ಸೈಡ್ ನೆಕ್ಲೆಸ್ಗಳು ಪ್ರದರ್ಶನದಲ್ಲಿವೆ. ಅತಿ ಕಡಿಮೆ ದರದಿಂದ ಹಿಡಿದು ಹೆಚ್ಚಿನ ದರದಲ್ಲಿ ಮಾರಾಟದ ಆಭರಣಗಳಿದ್ದು ಎಲ್ಲರಿಗೂ ಕೈಗೆಟುಕುವ ದರದಲ್ಲಿ ಲಭ್ಯವಿದೆ. ಇನ್ನು ಬೆಳ್ಳಿ ಆಭರಣಗಳಲ್ಲಿ ದೇವರ ಮೂರ್ತಿಗಳು, ಪೂಜಾ ಸಾಮಗ್ರಿಗಳಿದ್ದು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭರಾಟೆಯಿಂದ ಖರೀದಿಸ್ತಾ ಇದ್ರು. ಕಂಪ್ಲೀಟ್ ಆಗಿ ಆರ್ಟ್ ಮತ್ತು ಸೂಕ್ಷ್ಮ ಕಲಾ ಕುಸುರಿ ಮೂಲಕವೇ ತಯಾರಿಸಿದ ಆಭರಣಗಳು, ದೇವರ ವಿಗ್ರಹಗಳು ಪ್ರದರ್ಶನಕ್ಕೆ ಹೆಚ್ಚಿನ ಮೆರುಗು ನೀಡಿವೆ. ಡಿಸೆಂಬರ್ 21ರ ತನಕ ಈ ಮೇಳ ನಡೆಯಲಿದೆ. ಒಂದೇ ಸೂರಿನಡಿ ಎಲ್ಲ ಆಭರಣಗಳು ಇಲ್ಲಿವೆ. ಬನ್ನಿ, ನಿಮಗಿಷ್ಟವಾದ ಆಭರಣಗಳನ್ನ ನೋಡಬಹುದು, ಇನ್ನೂ ಇಷ್ಟವಾದ್ರೆ ಖರೀದಿಸಬಹುದು.
ಶೀಲ್ವಂತ್ ಅಂಡ್ ಸನ್ಸ್ ಜುವೆಲ್ಸ್ನಲ್ಲಿ ಕಟ್ಟಕಡೆಯ ಮನುಷ್ಯನಿಗೆ ಹಿಡಿದುಕೊಂಡು ಟಾಪ್ ಕ್ಲಾಸ್ ತನಕವೂ ಕೂಡ ಕೊಂಡುಕೊಳ್ಳುವಂತಹ ಸಾಮರ್ಥ್ಯ ಇರುವಂತಹ ಸೌಲಭ್ಯಗಳಿದೆ. ಒಂದು ಗುಂಜಿಯಿಂದ ಹಿಡಿದುಕೊಂಡು ಕಾಲು ಕೆಜಿಯ ತನಕದ ಆಭರಣಗಳನ್ನು ಇಲ್ಲಿ ವಸ್ತು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ. ಇದನ್ನ ಅಂದರೆ ಕಡಿಮೆಯ ರೇಂಜಿನಿಂದ ಹಿಡ್ಕೊಂಡು ಅತಿ ಹೆಚ್ಚು ಮ್ಯಾಕ್ಸಿಮಮ್ ತನಕ ಕೂಡ ಇಲ್ಲಿ ಮಾರಾಟಕ್ಕೆ ವಸ್ತು ಪ್ರದರ್ಶನಕ್ಕೆ ಇಡಲಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.